ಶಿವಾಯ ನಮಃ. ನಾನೇ ನಿಮ್ಮ Siddhaithai amma. ಕೋಪ ಇರೋ ಹತ್ರ ಗುಣ ಇರುತ್ತೆ ಅಂತಾರೆ. ಆದರೆ ಕೋಪ ಇರುವಾಗ ಯಾವುದೇ ಸಮಸ್ಯೆ ಆಗಲಿ ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ. ಗುಣ ಇರುತ್ತೆ, ಆ ಗುಣ ಬಂದು ಆ ಸಮಯದಲ್ಲಿ ಒಳ್ಳೆಯದಾಗಿ ಇರಬೇಕು. ಕೋಪ ಮನುಷ್ಯವಾಗಿ ಇದ್ದು ಗುಣದ ಸಹ ಸರಿಗಿಲ್ಲ ಅಂದರೆ ಆ ಲೈಫೇ ವೇಸ್ಟ್ ಆಗಿಬಿಡುತ್ತೆ. ಕೋಪ ಎಲ್ರಿಗೂ ಇರುತ್ತೆ, ಜಾಸ್ತಿ ಇರಬಾರ್ದು. ಶಾಂತ ಎಲ್ರಿಗೂ ಇರುತ್ತೆ, ತುಂಬ ಶಾಂತವಾಗಿ ಇರಬಾರ್ದು. ಯಾವಾಗ ಕೋಪ ಇರಬೇಕೋ ಆ ಸಮಯದಲ್ಲಿ ಕೋಪ ಇದ್ದು ಮಾತಾಡಿಬಿಟ್ಟು ಒಂದು 5 ನಿಮಿಷ ಆದಮೇಲೆ ಶಾಂತ ಗುಣ ಇರಬೇಕು. ಕೋಪದಿಂದ ಎಷ್ಟೋ ಕುಟುಂಬದಲ್ಲಿ ಜಗಳ, ಸಂತೋಷ ಇಲ್ಲದೆ ಕಷ್ಟಪಟ್ಕೊಂಡಿರ್ತಾರೆ. ಕೋಪದಿಂದ ಡಿವೋರ್ಸ್ ಆಗಿದೆ, ಬಂಧಗಳು ದೂರ ಆಗಿದ್ದಾರೆ. ಎಷ್ಟೋ ಅಕ್ಕ ತಮ್ಮ ಆಸ್ತಿಗೋಸ್ಕರ ಕೋಪ ಮಾಡಿಕೊಂಡು ಮಾತುಕತೆ ಇಲ್ಲದೆ ಕಾಲನ ಹಂಗೆ ಕಳೆದುಕೊಂಡು ಅವರು ಮುಖನ ನೋಡದೆ ಅವ್ರ ಆತ್ಮ ಶಾಂತವಾಗುವಾಗ ಬಂದು ನೋಡಿದರೆ ಉಪಯೋಗ ಇಲ್ಲ. ಎಲ್ಲೋ ಇರ್ತಾರೆ ಕೋಪದಿಂದ, ನಾನು ಮುಖನೂ ನೋಡಲ್ಲ, ನನಗೆ ಆ ಥರ ಮಾಡಿಬಿಟ್ರು ಅಂತ. ಕೋಪ ಇರಬೇಕು ಒಂದು 5 ನಿಮಿಷ ಅಷ್ಟೇ. ಸಂತೋಷ ಜಾಸ್ತಿ ಇರಬೇಕು. ಜಾಸ್ತಿ ಇರಬೇಕಂದ್ರೆ ಒಂದು ಮನುಷ್ಯ ಆಸೆ, ಮನಸ್ಸು ನೆಮ್ಮದಿ ಇದೆಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಕೋಪ ಕಡಿಮೆ ಆಗಿಬಿಡುತ್ತೆ. ಶಾಂತ ಗುಣ ಇದ್ದರೆ ಕೋಪ, ಆವೇಶ, ಆಕ್ರೋಶ ಇದೆಲ್ಲ ಬರಲ್ಲ. ಅದರಿಂದ ಕೋಪನ ಕಡಿಮೆ ಮಾಡಿ. ಕೋಪ ಬರುವಾಗ ಆ ಮಾತು ಏನು ಮಾತಾಡ್ತೀರೋ ಅದನ್ನು ಯೋಚನೆ ಮಾಡಿ ಮಾತಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಕೋಪದಿಂದ ಎಷ್ಟೋ ಜನ ಕುಟುಂಬದಲ್ಲಿ ಕಷ್ಟಪಟ್ಕೊಂಡಿದ್ದಾರೆ. ಆ ಸಮಯದಲ್ಲಿ ಸೈಲೆಂಟಿಗಿದ್ದರೆ ಇಂತಹ ಸ್ಥಿತಿ ಬರ್ತಾ ಇಲ್ಲ ಅಂತ ಯೋಚನೆ ಮಾಡೋರು ಎಷ್ಟೋ ಜನ ಇದ್ದಾರೆ. ಕೋಪ ಇರಬೇಕು, ಯಾವ ಸಮಯದಲ್ಲಿ ಕೋಪ ಬರಬೇಕೋ ಆ ಸಮಯದಲ್ಲಿ ಕೋಪ ಬರುವಾಗ ಏನು ವಿಷಯನ ಮಾತಾಡಿಬಿಟ್ಟು ಸುಮ್ಮನೆ ಆಗಿಬಿಡಬೇಕು. ನೀನು ಹಂಗೆ ಅಂತ ಶಾಪ ಕೊಡೋದು, ನೀನು ಈ ಥರ ಆಗಿಬಿಡ್ತೀಯ ಅಂತ ಶಾಪ ಕೊಡೋದು, ಇದೆಲ್ಲ ಇಲ್ಲದೆ ಕೋಪನ ಕಡಿಮೆ ಮಾಡಿ ಧ್ಯಾನ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಕೋಪ ಮಾತ್ರ ಇರಬಾರ್ದು. ಕೋಪದಿಂದ ಎಷ್ಟೋ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ನೋಡಿದ್ದೀವಿ, ನ್ಯೂಸಲ್ಲಿ ಕೋಪದಿಂದ ಕೊಲೆ ಮಾಡೋ ಅಷ್ಟಕ್ಕೆ ಹೋಗ್ತಾರೆ ಜನ. ಅದರಿಂದ ಎಷ್ಟು ಆ ಕೋಪನ ಕಂಟ್ರೋಲ್ ಆಗುತ್ತೋ ಖಂಡಿತ ಮಾಡಿದರೆ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಕೋಪ ಬರುತ್ತೆ, ಒಂದು ಚಿಕ್ಕ ಪಾತ್ರೆಗಳು ಏನಾದಿದ್ದರೆ ಬಿಸಾಕ್ತಾರೆ. ಚಿಕ್ಕ ಮಗುನೂ ಅಷ್ಟೇ ಕೋಪ ಇರುತ್ತೆ. ಅದಕ್ಕೆ ಏನು ಮಾಡ್ತೀರಾ ನೀವು? ಸಂತೋಷವಾಗಿ ಏನಾದರೂ ಕೊಟ್ಟು ಸಮಾಧಾನ ಮಾಡ್ತೀರಾ. ದೊಡ್ಡವರು ಆ ಥರ ಕೋಪ ಇದ್ದರೆ ಸಮಾಧಾನ ಆಗೋಕ್ಕೆ ಧ್ಯಾನ ಮಾತ್ರನೇ. ಆ ಸಮಯದಲ್ಲಿ ಶಾಂತ ಗುಣ ಇರಲಿ, ದೇವರು ಒಳ್ಳೇದು ಮಾಡಲಿ. ಸಿದ್ಧ ಋಷಿಗಳು, ಆತ್ಮಜ್ಯೋತಿ ಸಿದ್ಧ ಅನುಗ್ರಹ ಆಶೀರ್ವಾದ ಎಲ್ರಿಗೂ ಇರಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಶಿವಪ್ಪ ದೇವರು ಒಳ್ಳೇದು ಮಾಡಲಿ. ಒಳ್ಳೆ ಚಿಂತನೆ ಇರಬೇಕು, ಒಳ್ಳೆ ಮಾತು, ಒಳ್ಳೆ ಗುಣದಸ ಇದ್ದರೆ ಖಂಡಿತ ಸಾಧನೆ ಮಾಡ್ಬೋದು. ದೇವರು ಒಳ್ಳೇದು ಮಾಡಲಿ. ಶಿವಾಯ ನಮಃ.